ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತಿ ಕಾರ್ಯಕ್ರಮ ತಾಲೂಕು ಆಡಳಿತ ಹಾಗೂ ಸಮುದಾಯದ ಮುಖಂಡರಿಂದ ಇಂದು ಪಟ್ಟಣದ ಕೆಂಪೇಗೌಡ ವೃತ್ತದಲ್ಲಿ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಕೆಂಪೇಗೌಡರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಎಸ್ಎನ್ ನಾರಾಯಣಸ್ವಾಮಿ ಸಮಸ್ತ ಕ್ಷೇತ್ರದ ಜನತೆಗೆ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತಿ ಶುಭಾಶಯಗಳು ತಿಳಿಸಿದರು. ಇಡೀ ರಾಜ್ಯದಲ್ಲೇ ನನ್ನ ಕ್ಷೇತ್ರದಲ್ಲೇ ಎರಡು ಕಿಲೋಮೀಟರ್ ಜೋಡಿ ರಸ್ತೆಗೆ ಕೆಂಪೇಗೌಡರ ಹೆಸರು ನಾಮಕರಣ ಮಾಡಿರುವುದು. ಕೆಂಪೇಗೌಡರು ಎಲ್ಲಾ ಜಾತಿ ವರ್ಗಗಳನ್ನು ಸಮಾನವಾಗಿ ಅಭಿವೃದ್ಧಿ ಮಾಡಿ ಬೆಂಗಳೂರು ನಿರ್ಮಾಣ ಮಾಡಿದ್ದಾರೆ. ಅವರಂತೆ ನಾನು ಸಹ ಎರಡು ವರ್ಷಗಳಲ್ಲಿ ಬಂಗಾರಪೇಟೆ ನಗರವನ್ನು ನವನಗರವನ್ನಾಗಿ ಅಭಿವೃದ್ಧಿಪಡಿಸುತ್ತೇನೆ ಎಂದರು.
ವೇದಿಕೆ ಇರ್ತಕ್ಕಂಥ ತಹಸೀಲ್ದಾರ್ ಆಗಿರ್ತಕ್ಕಂಥ ರಶ್ಮೀರವರೇ, ಡಿವೈಎಸ್ಪಿ ಪಾಂಡುರಂಗ ಅವರೇ, ಇಒ ರವಿಕುಮಾರ್ ಅವರೇ, ಸಮುದಾಯದ ಮುಖಂಡರು, ಬಹುಶಃ ಇವತ್ತು ನೀವೇನಾದ್ರೂ ಕೂಡ ಮಧ್ಯ ರಸ್ತೆಯಲ್ಲಿ ಕೆಂಪೇಗೌಡರ ಒಂದು ಕಂಚಿನ ಪುತ್ಥಳಿಯನ್ನ ಇಡಬೇಕಾದ್ರೆ ಉದಾರವಾಗಿ ಪುತ್ಥಳಿಯನ್ನ ದಾನ ಮಾಡಿದಂತಹ ನಮ್ಮ ಆಲೂಗಡ್ಡೆ ವ್ಯಾಪಾರ ಆಗಿರ್ತಕ್ಕಂಥ ವೈ ಎಸ್ ಶ್ರೀನಿವಾಸ್ ಅವರೇ, ನಗರ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಕುಮಾರ್ ಅವರೇ, ಮಟ್ಟಿನ ನಾಡು, ಈ ನಾಡಿನಲ್ಲಿ ನಾನು ಒಂದು ಬೆಂಗಳೂರನ್ನ ಕಟ್ಟಬೇಕು ಅಂತೇಳಿ ಶಪಥ ಮಾಡಿ ಇವತ್ತು ಇಲ್ಲಿ ಕೆಂಪೇಗೌಡರು ಈ ಬೆಂಗಳೂರನ್ನ ನಿರ್ಮಾಣ ಮಾಡ್ತಾರೆ. ಅದಕ್ಕೆ ನಾವೆಲ್ಲ ಹೇಳ್ತೀವಿ, ಬೆಂಗಳೂರು ನಿರ್ಮಾತೃ. ಪ್ರಪಂಚದಲ್ಲಿ ಯಾವ ದೇಶಕ್ಕೆ ಹೋಗಿ ಬೆಂಗಳೂರಿನ ತಕ್ಷಣ ನಿಮ್ಗೆ ವಿಶೇಷವಾದ ಗೌರವ. ಯಾಕಪ್ಪ ಅಂದ್ರೆ ಇಲ್ಲಿ ಕೆಂಪೇಗೌಡರು ಎಲ್ಲ ಸಮುದಾಯಗಳನ್ನು ಸೇರಿಸಿಕೊಂಡಿದ್ದಾರೆ. ಕೆಂಪೇಗೌಡರು ಕೇವಲ ಒಂದು ಜಾತಿಯ ನಾಯಕರಲ್ಲ. ಎಷ್ಟು ಪ್ರಚಾರ ಹೇಳಿದ್ರು, ತರಪೇಟೆ, ನಗರಪೇಟೆ, ಕುಮಾರಪೇಟೆ, ಹಳೇಪೇಟೆ, ಬಳೆಪೇಟೆ, ಸುಲ್ತಾನ್ ಪೇಟೆ. ನೋಡಿ ಸಾಹೇಬ್ರು ವ್ಯಾಪಾರ ತಗೊಂಡು ಅವ ಹಮರ ಮಧ್ಯೆ ಏನ ಗೌಡ ಹೀಗೆ ಪ್ರತಿಯೊಬ್ಬರು ಕೂಡ ಇಲ್ಲಿ ಬದುಕಬೇಕು, ಅವರ ಧರ್ಮ ವೃತ್ತಿಯನ್ನು ಮಾಡಬೇಕು, ಪ್ರತಿಯೊಬ್ಬರು ಇಲ್ಲಿ ಉಳಿಬೇಕು ಅಂತೇಳಿ ಐನೂರು ವರ್ಷದಿಂದ ಯೋಚನೆ ಮಾಡಿದ್ರು ಕೆಂಪೇಗೌಡರು. ಇವತ್ತು ಒಂದು ಸಣ್ಣ ಕೆಲಸ ಮಾಡಕ್ ಹುಡುಕಾಡ್ತೀವಿ. ಏಕಾಂಗಿಯಾಗಿ ಈ ರಾಜ್ಯದ ಅಧಿಪತಿಯಾಗಿ, ಒಬ್ಬ ರಾಜನಾಗಿ ಆಳ್ವಿಕೆಯನ್ನು ಮಾಡಿದಂಥವರು ಕೆಂಪೇಗೌಡರು. ಇಂಥ ಮಹಾನಾಡಿನಲ್ಲಿ ನಾವೆಲ್ಲ ಹುಟ್ಟಿದ್ದೇವೆ. ಬಹುಶಃ ಇದು ಕೇವಲ ಒಕ್ಕಲಿಗರಲ್ಲ, ನಮ್ಮೆಲ್ಲ ಜಾತಿಯವರು ಕೂಡ ಹೆಮ್ಮೆ.
ಯಾಕಪ್ಪ ಹೆಮ್ಮೆ ಅಂದ್ರೆ, ಗಂಡು ಮೆಟ್ಟಿದ ನಾಡು ಕರ್ನಾಟಕ ರಾಜ್ಯ. ಬೆಂಗಳೂರಲ್ಲಿ ನಾವು ಹುಟ್ಟಿರೋದ್ರಿಂದ, ನಾವೆಲ್ಲ ಜಾತಿಯವರೆಗೂ ಬೆಂಗಳೂರು ಹುಟ್ಟಿರೋದಕ್ಕೆ, ಕೆಂಪೇಗೌಡ ನಾಡು ಹುಟ್ಟಿರೋದಕ್ಕೆ ಬಹುಶಃ ನಮ್ಮೆಲ್ಲರೂ ಕೂಡ ಬಹಳ ಹೆಮ್ಮೆ ಇರ್ತದೆ. ಇವತ್ತು ನೋಡಿ, ನಮಗೆ ಎಲ್ಲಾ ಸಮುದಾಯಗಳಿಗೂ ಅವರು ದೇವರಿದ್ದಾಗಿದೆ ಹೇಳಿದ್ರು. ಬುದ್ಧ, ಬಸವ, ಅಂಬೇಡ್ಕರ್, ಕೆಂಪೇಗೌಡ ಇವರೆಲ್ಲ ಕೂಡ ಈ ಚರಿತ್ರೆಯಲ್ಲಿ ಉಳಿತಕ್ಕಂಥ ವ್ಯಕ್ತಿಗಳು.
Hey there. Subscribe to my channel. And also press this bell icon.